ರಂಗಸಮುದ್ರ ತುಂಬ ದಿನಗಳಿಂದ ವೆಯ್ಟ್ ಮಾಡ್ತಿರೋಂಥ ಒಂದು ಚಿತ್ರ ಇದು ನನಗೆ. ಆ್ಯಂಡ್ ನಂದು ಇದರಲ್ಲಿ ಪಾತ್ರ ಬಂದು ಒಂದು ಮುಖ್ಯವಾದ ಪಾತ್ರ, ಲೈಕ್ ಒಂದು ಇಂಗ್ಲೀಷ್ ಮೇಡಮ್ ಪಾತ್ರದಲ್ಲಿ ಇದು ಒಂದು ಪಾತ್ರ ಮಾಡಿದ್ದೀನಿ. ಲೈಕ್ ಒಂದು ಜವಾಬ್ದಾರಿ ಶಿಕ್ಷಕಿ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗ್ತಾ ಇದೆ. ರಂಗಸಮುದ್ರ ಜಾನ್ 12 ರಿಲೀಸ್ ಆಗ್ತಾ ಇದೆ. ನನಗೆ ಈ ಚಿತ್ರದಲ್ಲಿ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ರಾಜ್ಕುಮಾರ್ ಸರ್ ಆಗಲಿ, ನಮ್ಮ ಹೊಯ್ಸಳ ಸರ್ ಆಗಲಿ, ನನಗೆ ತುಂಬ ಖುಷಿ ಖುಷಿ ಆಗುತ್ತೆ. Because ಅವ್ರು ನನಗೊಂದು ಅವಕಾಶ ಕೊಟ್ಟಿದ್ದೆ, ಅವ್ರಿಗೆ ತುಂಬ thanks. And ಇದರಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿ ಆ್ಯಕ್ಟರ್ಗಳು ಲೈಕ್ ಪಾತ್ರ ಮಾಡಿದ್ದಾರೆ. ರಘು ಸರ್ ಆಗಲಿ, ರಂಗಾಯಣ ರಘು ಸರ್ ಆಗಲಿ, ಮಂಜು ಸರ್ ಆಗಲಿ. ಬಟ್ ತುಂಬ ಖುಷಿ ಆಗುತ್ತೆ. ಫಸ್ಟ್ ಭಯ ಆಗ್ತಿತ್ತು, ಇವ್ರ ಜೊತೆ ಹೆಂಗೆ ಆ್ಯಕ್ಟ್ ಮಾಡಲಿ ಅಂತ. ಬಟ್ ಆ ಥರ ಭಯ ಅವ್ರು ನನಗೆ ಎಲ್ಲೂ ತೋರಿಸ್ಕೊಟ್ಟಿಲ್ಲ. ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಇವನ್ ಕಾರ್ತಿಕ್ ಕೂಡ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. Thank you Karthik. Okay, ಇಷ್ಟೇ ಇಷ್ಟೇ ಹೇಳಕ್ ಬರ್ತೀನಿ. ಖುಷಿ ಆಗ್ತದೆ. ಯಾರು ಮಿಸ್ ಮಿಸ್ ಮಾಡಬೇಡಿ, ಥಿಯೇಟ್ರಿಗೆ ಬಂದು ನೋಡಬೇಕು. ರಂಗಸಮುದ್ರ ತುಂಬ ದಿನಗಳಿಂದ ವೆಯ್ಟ್ ಮಾಡ್ತಿರೋಂಥ ಒಂದು ಚಿತ್ರ ಇದು ನನಗೆ. ಆ್ಯಂಡ್ ನಂದು ಇದರಲ್ಲಿ ಪಾತ್ರ ಬಂದು ಒಂದು ಮುಖ್ಯವಾದ ಪಾತ್ರ, ಲೈಕ್ ಒಂದು ಇಂಗ್ಲೀಷ್ ಮೇಡಮ್ ಪಾತ್ರದಲ್ಲಿ ಇದು ಒಂದು ಪಾತ್ರ ಮಾಡಿದ್ದೀನಿ. ಲೈಕ್ ಒಂದು ಜವಾಬ್ದಾರಿ ಶಿಕ್ಷಕಿ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗ್ತಾ ಇದೆ. ರಂಗಸಮುದ್ರ ಜಾನ್ 12 ರಿಲೀಸ್ ಆಗ್ತಾ ಇದೆ. ನನಗೆ ಈ ಚಿತ್ರದಲ್ಲಿ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ರಾಜ್ಕುಮಾರ್ ಸರ್ ಆಗಲಿ, ನಮ್ಮ ಹೊಯ್ಸಳ ಸರ್ ಆಗಲಿ, ನನಗೆ ತುಂಬ ಖುಷಿ ಖುಷಿ ಆಗುತ್ತೆ. Because ಅವ್ರು ನನಗೊಂದು ಅವಕಾಶ ಕೊಟ್ಟಿದ್ದೆ, ಅವ್ರಿಗೆ ತುಂಬ thanks. And ಇದರಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿ ಆ್ಯಕ್ಟರ್ಗಳು ಲೈಕ್ ಪಾತ್ರ ಮಾಡಿದ್ದಾರೆ. ರಘು ಸರ್ ಆಗಲಿ, ರಂಗಾಯಣ ರಘು ಸರ್ ಆಗಲಿ, ಮಂಜು ಸರ್ ಆಗಲಿ. ಬಟ್ ತುಂಬ ಖುಷಿ ಆಗುತ್ತೆ. ಫಸ್ಟ್ ಭಯ ಆಗ್ತಿತ್ತು, ಇವ್ರ ಜೊತೆ ಹೆಂಗೆ ಆ್ಯಕ್ಟ್ ಮಾಡಲಿ ಅಂತ. ಬಟ್ ಆ ಥರ ಭಯ ಅವ್ರು ನನಗೆ ಎಲ್ಲೂ ತೋರಿಸ್ಕೊಟ್ಟಿಲ್ಲ. ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಇವನ್ ಕಾರ್ತಿಕ್ ಕೂಡ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. Thank you Karthik. Okay, ಇಷ್ಟೇ ಇಷ್ಟೇ ಹೇಳಕ್ ಬರ್ತೀನಿ. ಖುಷಿ ಆಗ್ತದೆ. ಯಾರು ಮಿಸ್ ಮಿಸ್ ಮಾಡಬೇಡಿ, ಥಿಯೇಟ್ರಿಗೆ ಬಂದು ನೋಡಬೇಕು.
ಇದು ಮಾನವೀಯ ಸಂದೇಶದ ಜನವಾಹಿನಿ.